Hi, hello, ನಮಸ್ಕಾರ ಎಲ್ಲರಿಗೂ. ಹೇಗಿದ್ರಿ ಎಲ್ಲರೂ? ನಾನು ಕೂಡ ಆರಾಮವಾಗಿದ್ದೀನಿ, ನೀವೆಲ್ಲರೂ ಆರಾಮವಾಗಿದ್ರಿ ಅಂತ ನಾನು ಎನಿಸ್ತೀನಿ. ಫೈನಲಿ ಬಿಗ್ ಬಾಸ್ ಸೀಸನ್ 11 ಬರ್ತದೆ ಈಗ. ಇನ್ನು ಸ್ವಲ್ಪ ಸಮಯದಲ್ಲಿ ಪ್ರೋಮೋ ರಿಲೀಸ್ ಮಾಡ್ತಾರೆ. ಯಾಕಂದರೆ ಅನುಬಂಧ ಅವಾರ್ಡ್ಸ್ ಆಗ್ತದೆ, ಅದರ ನಂತರ ಪ್ರೋಮೋ ರಿಲೀಸ್ ಮಾಡ್ತಾರೆ. ಅದು ಸಹ ಅನುಬಂಧ ಅವಾರ್ಡ್ಸ್ ಟೈಮಲ್ಲಿ ಪ್ರೋಮೋ ರಿಲೀಸ್ ಮಾಡಲಿಕ್ಕೆ ಕೂಡ ಚಾನ್ಸಸ್ ತುಂಬಾ ಉಂಟು. ಆ್ಯಂಡ್ ಗಿಚ್ಚಿ ಗಿಲಿಗಿಲಿ ಹಾಗೂ ಇನ್ನೊಂದು ಯಾವುದು, ರಾಜಾ ರಾಣಿ ಶೋ ಕೂಡ ಈಗ ಮುಕ್ತಾಯ ಆಗುವಂತಹ ಚಾನ್ಸಸ್ ತುಂಬಾ ಉಂಟು. ಒಂದು ತಿಂಗಳಲ್ಲಿ ಇನ್ನು ಪ್ರೋಮೋ ಕೂಡ ರಿಲೀಸ್ ಮಾಡ್ತಾರೆ. ಮತ್ತು ಯಾರೆಲ್ಲ ಬರ್ಬೋದು ಅಂತ ಫುಲ್ ನಾನು ಕೂಡ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ನಿಮಗೆಲ್ಲರಿಗೆ ಗೊತ್ತಿರ್ಬೋದು, ಬಿಗ್ ಬಾಸ್ ಸೀಸನ್ 10ನಲ್ಲಿ TRP, ಅತಿ ಹೆಚ್ಚು TRP ಪಡೆದಿರುವಂತಹ ಶೋ ಅದು ಬೇರೆ ಯಾವುದೂ ಅಲ್ಲ, ಬಿಗ್ ಬಾಸ್ ಸೀಸನ್ 10. ಹಾಗಾಗಿ ಈಗ ಈ ಬಿಗ್ ಬಾಸ್ ಸೀಸನ್ 11ರಲ್ಲಿ ಯಾರೆಲ್ಲ ಬರಬಹುದು ಅಂತ ನಾನು ಕೂಡ ತುಂಬಾ ಕುತೂಹಲದಲ್ಲಿ ಕಾಯ್ತಿದ್ದೀನಿ. ಆ್ಯಂಡ್ ಕರೆಕ್ಟಾಗಿ ಗೊತ್ತಿಲ್ಲ ಯಾರು ಬರ್ತಾರೆ ಅಂತ. ಯಾಕಂದರೆ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಕಂಟೆಂಟ್ ಕ್ರಿಯೇಟರ್ಸ್ ಯಾರಾದರೂ ಬಂದೇ ಬರ್ತಾರೆ. ಆ್ಯಂಡ್ ಕೆಲವ್ರದ್ದೆಲ್ಲ ಹೆಸರು ಉಂಟು, ಅದು ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ ಯಾರೆಲ್ಲ ಬರಬಹುದು ಅಂತ. ಯಾಕಂದರೆ ಗೆಸ್ಸಿಂಗ್ ಇದು. ಯಾಕಂದರೆ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಬಿಗ್ ಬಾಸ್ ಸೀಸನ್ ಸ್ಟಾರ್ಟಿಂಗ್ ಎಂಟ್ರಿ ಆಗುವ ಟೈಮಲ್ಲಿ ನಮಗೆಲ್ಲರಿಗೂ ಹೇಳ್ತಾರೆ ಯಾರು ಬರ್ತಾರೆ ಅಂತ. ಸೊ ಕಾತುರದಿಂದ ನಾನು ಕೂಡ ಕಾಯ್ತಿದ್ದೀನಿ, ನಂಗೆ ಗೊತ್ತುಂಟು ನೀವೆಲ್ಲರೂ ಕಾಯ್ತಿದ್ದೀರಿ ಅಂತ. ನೋಡುವ ಹೇಗಿರ್ತದೆ ಅಂತ. ನಿಮಗೆ ಯಾರು ಬಿಗ್ ಬಾಸ್ ಸೀಸನ್ 11ರಲ್ಲಿ ಬರಬೇಕು ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ guys, until take care, bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.